ಹ್ಞೂ ಹಾಂ ಆಂಟಿ ಹೇಳಿ ನಿಮ್ಮ ಅನುಭವ. ಮುಂಚೆ ನಿಮಗೆ ಏನು ಹುಷಾರಿಲ್ದಂಗೆ ಆಗ್ತಾ ಇತ್ತು, ಆ ದೇವಸ್ಥಾನಕ್ಕೆ ಹೋದ್ಮೇಲೆ ಏನಾಯಿತು ಅದನ್ನ ಹೇಳಿ.
ಫಸ್ಟಿಗೆ ಮನೇಲಿ ಭಾರಿ ತೊಂದರೆ ಆಗ್ತಿತ್ತು.
ಹಾಂ
ನಂತರ ಕೆಟ್ಟ ಕೆಟ್ಟ ಕನಸುಗಳೆಲ್ಲ ಬೀಳ್ತಾಯಿತ್ತು.
ಹ್ಞೂ ಹ್ಞೂ
ಎಂತ ಅಂತ ಗೊತ್ತಾಗ್ತಿರ್ಲಿಲ್ಲ. ಒಟ್ಟು ನಾವು ಏನೋ ಒಂಥರ ಪೂ ಮನೇಲೆಲ್ಲ ಪೂಜೆ ಮಾಡೋತ್ತಿಗೆ ಒಂಥರ ಮೈಯೆಲ್ಲ ವಾಲೋದೆಲ್ಲ ಆಗ್ತಾಯಿತ್ತು. ನಾವು ಏನೋ ಶ ಸುಸ್ತಿಗೋ ಏನೋ ಕೆಲಸ ಬಿಟ್ಕೊಂಡು ಹಂಗೆ ಇದು ಮಾಡಿದ್ದಕ್ಕೆ ಅಂತ ಅಂದ್ಕೊತಿದ್ವಿ ಅಂದ್ವಿ. ಆಮೇಲೆ ಆ ದೇವಸ್ಥಾನಕ್ಕೆ ಹೋದ್ಮೇಲೆ ಗೊತ್ತು ಒಂದು ಗಾಳಿ ಸೋಕಾಗಿದೆ, ನನಗೆ ಒಂದು ಪ್ರೇತದ ತೊಂದರೆ ಇದೆ ಅಂತ ಹೇಳಿದ್ರು.
ಹಾಂ
ಅದನ್ನು ಅವರು ತ್ರಿಶೂಲ ಎಲ್ಲ ಇಟ್ಟು ಅವರು ಅವ್ರು ಒಳಗೆ ಹೋದಾಗಲೇ ಹೇಳಿದ್ರು, ಅವ್ರ ಮನೆಯಲ್ಲಿ ಹೋದಾಗಲೇ ಹೇಳಿದ್ರು, ನಿಮಗೊಂದು ಗಾಳಿ ಸೋಕಾಗಿದೆ ಅಂತಂದರು. ಗಾಳಿ ಸೋಕಂದರೆ ನಾನು ನಂಬಲಿಲ್ಲ. ಅಂದರೆ ನಮಗೆ ಯಾವಾಗಲೂ ಸುಸ್ತು ಇದೆಲ್ಲ ಆಗ್ತಿತ್ತಲ್ಲ, ಇಲ್ಲ ಅದನ್ನು ತೆಗಿಲೇಬೇಕು, ಒಂದು ಗಾಳಿ ಸೋಕಾಗಿದೆ ಅಂತೇಳಿ ಬಿಡಿಸ್ತೀನಿ ಅಂತ ಹೇಳಿದ್ರು. ಬಿಡ್ಸೋಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಹೋದಾಗ ಮತ್ತೆ ಅವರು ತಲೆ ಮೇಲೆ ತ್ರಿಶೂಲ ಎಲ್ಲ ಇಟ್ಟು ಎಲ್ಲ ಕೇಳಿದಾಗ ಆವಾಗಲೂ ನಾನು ಒಂದು ದೇವಿ ಹೆಸರೇ ಹೇಳಿದ್ದು. ನನಗೆ ದೇವ್ರು ಬಂದಿದ್ದೆ, ದೇವ್ ಅಂದರೆ ನಾನು ನಿನ್ಗೆ ಏನಾಗ್ತಿದೆ ಅಂದರೆ ನನಗೆ ದುರ್ಗಮ್ಮ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಹೇಳಿದ್ರು ದುರ್ಗಮ್ಮ ಅಲ್ಲ,
ಹ್ಞೂ
ದುರ್ಗಮ್ಮ ಅಲ್ಲ, ನಿನಗೊಂದು ಪ್ರೇತ ಇದೆ. ಇಲ್ಲ, ನನಗೆ ದುರ್ಗಮ್ಮನೇ, ನನಗೆ ಪ್ರೇತ ಅಲ್ಲವೇ ಅಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ
ನಿನಗೆ ಹೆಂಗೆ ಬಂದಿದೆ ಅಂದರೆ, ನಾನು ಒಂದು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿಂದ ನನಗೆ ದುರ್ಗಮ್ಮಂದೇ ಇದಾಗ್ತಿರೋದು, ದುರ್ಗಮ್ಮನೇ ಅಂತ ಹೇಳ್ತಾ ಇದ್ದೆ.
ಹ್ಞೂ ದುರ್ಗಮ್ಮ ಅಂತ ಸುಳ್ಳು ಹೇಳ್ತಾ ಇತ್ತು.
ಸುಳ್ಳು ಹೇಳ್ತೀನಿ ಅಂದರೆ ನನಗೆ ಗೊತ್ತಾಗ್ತಿರ್ಲಿಲ್ಲ ನಾನು ಹೇಳ್ತಿರೋದು ಸುಳ್ಳು ಅಂತ.
ಹ್ಞೂ
ಅಂದರೆ ನನ್ನ ಮನಸ್ಸಿಗೆ ದುರ್ಗಮ್ಮ ಅಂತಲೇ ಅನಿಸ್ತಾ ಇತ್ತು. ನಾನು ಪೂಜೆ ಮಾಡೋತ್ತಿಗೆಲ್ಲ ವಾಲ್ತಾ ಇದ್ದೆ.
ಹ್ಞೂ
ಆವಾಗ ನನಗೆ ಎಲ್ಲೋ ದೇವ್ರದ್ದು ಏನಾದ್ರು ಪೂಜೆ ಮಾಡೋತ್ತಿಗೆ ಆ ಥರ ಆಗುತ್ತೆ, ಕೆಲವ್ರಿಗೆ ಆಗುತ್ತಲ್ಲ, ಅದೇ ಥರ ನನಗೂ ಆಗುತ್ತೆ ಅಂತ ಯಾರಿಗೂ ಹೇಳ್ಕೊಂಡಿರಲಿಲ್ಲ.
ಹ್ಞೂ
ಇಲ್ಲ, ಅವರು ದೇವ್ರು ಬಂದವರು ಹೇಳಿದ್ರು, ಇಲ್ಲ ನಿನಗೆ ಪ್ರೇತನೇ ಬಂದಿರೋದು ಅಂದರು.
ಹ್ಞೂ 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 ಹ್ಞೂ
ಪ್ರೇತ ಬಂದಾಗ ಇಲ್ಲ ನಾನು ಪ್ರೇತ ಅಂತಲೇ ವಾದ ಮಾಡೋಕ್ಕೂ ದೇವರು ತ್ರಿಶೂಲದಲ್ಲಿ ಎಲ್ಲ ಇದು ಮಾಡಿ ಬೆನ್ನಿಗೆ ಬೆತ್ತದಲ್ಲಿ ಹೊಡೆದಾಗ ನನ್ನ ಮನಸ್ಸು ನಾನು ನಾನಾಗಿಯೇ ನನಗೆ ಗೊತ್ತಿಲ್ಲದೆ ಬಾಯಿ ಬಿಟ್ಟೆ, ಹೌದು ನನಗೊಂದು ಗಂಡು ಪ್ರೇತ ಹಿಡ್ಕೊಂಡಿತ್ತು, ಅದು ನೇಣು ಹಾಕ್ಕೊಂಡು ಸತ್ತಿದ್ದು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆ ಪ್ರೇತ ಹಿಡ್ಕೊಂಡಿದ್ದು ಅಂತೇಳಿ ಆಮೇಲೆ ಅವರು ಅದನ್ನು ಬಿಡಿಸ್ಬೇಕು ಅಂತ ಹೇಳಿ ಇಷ್ಟು ದಿನ ಟೈಮ್ ಕೊಟ್ಟಿದ್ದರು. ಅಂದರೆ ಬಿಡಿಸ್ಬೇಕು ಅಂದರು.
ಹ್ಞೂ
ಬಿಡಿಸ್ಬೇಕು ಅಂತೇಳಿ ಅಲ್ಲಿ ದೇವಸ್ಥಾನದಲ್ಲಿ ನಮಗೆ ಅದನ್ನು ಬಿಡಿಸಿ ಒಂದು ಕಾಯಲ್ಲಿ ತುಂಬಿ ಹೊಳೆಗೆ ಬಿಡೋಕ್ಕೆ ಅದು ತುಂಬ ಕಷ್ಟಪಟ್ವಿ ಬಿಡ್ಸೋಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಹೋಗಲ್ಲ ಅಂತ ಹೇಳ್ತು. ಆಮೇಲೆ ತುಂಬಾ ಅವರು ದೇವ್ರದ್ದು ಶಕ್ತಿ ಎಲ್ಲ ಉಪಯೋಗಿಸ್ಕೊಂಡು ತ್ರಿಶೂಲದಲ್ಲೆಲ್ಲ ಇದು ಮಾಡಿ, ನಾನು ಪ್ರೇತ ಅಂತಲೇ ಹೇಳ್ತಾ ಇಲ್ಲ, ನಾನು ದೇವಿ ಅಂತಲೇ ಹೇಳ್ತಾ ಇದ್ದೆ. ಲಾಸ್ಟಿಗೆ ಅವರು ದೇವಿ ಅಲ್ಲ ಇದು ಪ್ರೇತ ಅಂತೇಳಿ ಪ್ರೇತನ ಬಿಡಿಸಿದ್ರು ಅವರು. ಈಗ ಕಾಯಲ್ಲಿ ಹಾಕಿ ಅವರು ದೇವಸ್ಥಾನದವರೇ ನೀರಲ್ಲಿ ಬಿಡ್ತಾರೆ.
ಅದನ್ನು ಕಾಯಲ್ಲಿ ಹಾಕಿ ನೀರಲ್ಲಿ ಬಿಟ್ರಾ?
ಅದು ನಾವು ಬರೀ ಕಾಯಿ ತುಂಬಿಸಿ ಕೊಡೋದಷ್ಟೇ.
ಹ್ಞೂ
ನಾವು ಅವರು ಅಲ್ಲಿರೋದು ಕಮಿಟಿಗಳು ತಗೊಂಡೋಗಿ ನೀರಲ್ಲಿ ಬಿಡೋದು ವ್ಯವಸ್ಥೆ ಅವ್ರು ಮಾಡ್ಕೊತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಅಲ್ಲಿಂದ ಬಂದಮೇಲೆ ಆ ಥರದ್ದೇನೂ ತೊಂದರೆ ಇಲ್ಲ, ಕೆಟ್ಟ ಕೆಟ್ಟ ಕನ್ಸು ಕನಸುಗಳಿಲ್ಲ, ಏನಿಲ್ಲ.
ಹ್ಞೂ
ಮನೇಲಿ ಒಂಥರ ನೆಮ್ಮದಿಯಾಗಿ ಇದ್ದೀನಿ ಈಗ ನಾನು.
ಹ್ಞೂ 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 ಅಂದರೆ ಅಲ್ಲಿ ಎಷ್ಟು ಸರಿ ಹೋಗಿದ್ರಿ ದೇವಸ್ಥಾನಕ್ಕೆ?
ಫಸ್ಟಿಗೆ ನಾವು ಹೋದಾಗ ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ನಾನು ಹೋಗಿರೋದು.
ಹ್ಞೂ
ಅಲ್ಲಿ ಮಗಳಿಗೆ ಹುಷಾರಿಲ್ಲ ಅಂತ ಹೋದಾಗ ಅವಳಿಗೆ ಮೈ ಮೇಲೆ ಒಂದು ಮನೆದು ಒಂದು ಪ್ರೇತ ಇದೆ ಅಂತೇಳಿ ಅವಳಿಗೆ ಅವ್ರು ದೇವ್ ಅವ್ರು ಹೇಳಿದ್ರು ನಿಮಗೆ ಅವಳಿಗಿದೆ, ನಿಮಗೆ ನಿಮಗೂ ಇದೆ ಅಂದರು. ಇಲ್ಲ ನನಗೆ ಅಂಥದ್ದೇನು ಇಲ್ಲ ಅಂದರು. ಇಲ್ಲ ಇಲ್ಲ ನಿಮಗಿದೆ ಅಂತ ಹೇಳಿ ನಾವು ನನಗಿದೆ ಅಂತ ಹೋಗಿದ್ದಲ್ಲ ಅಲ್ಲಿ, ನನ್ನ ಮಗಳಿಗಿದೆ ಅಂತ ಹೇಳಿ ಹೋಗಿದ್ದು.
ಹ್ಞೂ
ಅವರು ನನ್ನ ಮಗಳಿಗೆಲ್ಲ ದಾರ ಎಲ್ಲ ಮಾಡಿಕೊಟ್ಟು ಎಂಟು ನಾ ಒಂದು ಎಂಟು ದಿವಸ ಟೈಮ್ ಕೊಟ್ಟರು.
ಹ್ಞೂ
ಎಂಟು ದಿವಸದ ಮೇಲೆ ನಮ್ಮದು ಸನ್ನಿಧಾನಕ್ಕೆ ಬಂದರೆ ಮಾತ್ರ ಬಿಡ್ಸೋಕ್ಕಾಗೋದು, ತುಂಬ ಬಿಡ್ಸೋಕೆ ಕಷ್ಟ ಆಗಿದೆ, ತಲೆ ಕೂದಲಿಂದ ಹಿಡಿದು ಸೇರಿಕೊಂಡಿದೆ ಅಂದರು ನನ್ನ ಮಗಳಿಗೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಅವರು ದಾರ ನನಗೆ ನನ್ನ ಮಗಳಿಗೆ ಎಲ್ಲರಿಗೂ ದಾರ ಮಾಡಿಕೊಟ್ಟು ನಿಮಗೂ ಇದೆ ಅಂತೇಳಿ ಮನೆಗೆ ಬಂದು ಅದು ಮನೆ ನಮ್ಮ ನಾವು ವಾಸ ಇರೋ ಮನೆ ನೋಡಬೇಕು ಅಂದರು.
ಹ್ಞೂ ಹ್ಞೂ
ಮನೆ ನೋಡಬೇಕು ಅಂಥೇಳಿ ಮನೆ ಬಂದು ನೋಡಿದಾಗ ಮನೆ ಒಳಗೆ ಪ್ರೇತಾತ್ಮಗಳು, ಮನೆದು ಪ್ರೇತಾತ್ಮಗಳು ಇತ್ತು, ಹೊರಗಡೆದು ಎಲ್ಲ ಇತ್ತು ಮನೆಯಲ್ಲಿ.
ಓ, ಮನೆಯಲ್ಲಿ ಯಾವ ರೂಮಲ್ಲಿತ್ತು?
ಇಲ್ಲಿ ಮಧ್ಯದ ರೂಮಲ್ಲಿ ಮಧ್ಯದ ರೂಮಲ್ಲಿ ಇತ್ತು, ಎಲ್ಲ ರೂಮ್ಗಳಲ್ಲೂ ಇತ್ತು.
ಓಹೋ. ಹ್ಞೂ
ಆಮೇಲೆ ಮಗಳದು ಆಯ್ತಲ್ಲ ಅಂತೇಳಿ ನಾನು ಹಿಂಗೆ ಅವ್ರು ಪೂಜೆ ಮಾಡೋಕ್ಕೆ ಕೂತಾಗ ನನ್ನನ್ನು ಕರೆದ್ರು ಹತ್ರ ಮನೆಯಲ್ಲಿ. ಕರೆದಾಗ ಅವ್ರು ಹೇಳಿದ್ರು, ಇಲ್ಲ ನಿಮಗೆ ಪ್ರೇತ ನಿಮ್ಮ ನಿನಗೇನೋ ಒಂದು, ನಾನಂದೆ ನನಗೆ ಪೂಜೆ ಮಾಡೋತ್ತಿಗೆ ಒಂಥರ ಗಾಳಿ ಥರ ಆಗುತ್ತೆ ಅದು ಅದು ನಿಮ್ಮ ಅವಾಗ ಅವರು ಹೇಳಿದ್ರು ನಿಮಗೇನೋ ದೇವ್ರ ಶಕ್ತಿನೇ ಇರ್ಬೋದು, ಸನ್ನಿಧಾನಕ್ಕೆ ಬಂದ್ರೇ ಇದು ಗೊತ್ತಾಗೋದು, ಇಲ್ಲ ಆಗಲ್ಲ ಇದು ಅಂತ.
ಹ್ಞೂ
ಆಮೇಲೆ ಇಲ್ಲಿಂದ ಒಂದು ಎಂಟು ದಿವಸ ಬಿಟ್ಟು ಮತ್ತೆ ಸನ್ನಿ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ನನ್ನ ಮಗಳದನ್ನು ಬಿಡಿಸಿದ್ರು, ನನ್ನ ಮೈ ಮೇಲಿರೋದು ಬಿಡಿಸಿ ಅದನ್ನು ಕಾಯಲ್ಲಿ ತುಂಬಿ ತಗೊಂಡು.
ಹ್ಞೂ
ಅದಕ್ಕಿಂತ ಮುಂಚೆ ನನ್ನ ಮಗಳು ಮೂರು ದಿವಸನೂ ಮಲಗ್ತಾನೆ ಇರಲಿಲ್ಲ, ಎದ್ದು ಎದ್ದು ನಾನು ಸಾಯಬೇಕು, ಸಾಯಂಗಾಗ್ತಿದೆ, ನಾನು ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂದರು. ಅವ್ರು ಆ ದಾರ ಕೊಟ್ಟಿದ್ದ ದಿವಸ ರಾತ್ರಿ ಅವ್ರು ಹೇಳಿ ತುಂಬ ಜಾಸ್ತಿ ಆಗುತ್ತೆ, ದಾರ ಬಿಚ್ಚಿ ಹಾಕಿದ್ರು.
ಹ್ಞೂ
ನಾನು ಅದು ತಲೆಗೆ ಹೋಗಿಲ್ಲ, ದಾರ ಬಿಚ್ಚಿ ಹಾಕಿರಲಿಲ್ಲ, ತುಂಬ ಜಾಸ್ತಿ ಆಯಿತು. ಮತ್ತೆ ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೆ ಅದೇ ಪ್ರೇತ ಮತ್ತೆ ಬಂತು. ಬಂದ ಮೇಲೆ ಆಮೇಲೆ ಅಲ್ಲಿ ಬಿಡಿಸಿದ್ದು, ತ ನನಗೂ ನನ್ನ ಮಗಳಿಗೂ ಇಬ್ಬರಿಗೂ ಬಿಡಿಸಿದ್ದು.
ಹಾಂ, ಈಗ ಅದಾದಮೇಲೆ ಯಾವುದು?
ಆ ಅದು ಆ ಥರದ ಈಗ ಆ ಥರ ತೊಂದರೆ ಏನಿಲ್ಲ, ಆರಾಮಾಗಿದ್ದಾಳೆ ಅವಳು ಇದ್ದಾಳೆ, ನಾನು ಆರಾಮಾಗಿದ್ದೀನಿ.
ಹ್ಞೂ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿ.
ಆ ದೇವಸ್ಥಾನಕ್ಕೆ ಅವಾಗವಾಗ ಹೋಗ್ತಾ ಇರ್ತೀರಾ?
ಇನ್ನೂ ಒಂದೊಂದ್ಸಲ ಹೋಗ್ಬೇಕು, ಅವಾಗವಾಗ ಹೋಗ್ಬೇಕಂತೆ.
ಹ್ಞೂ
ಅದಂದರೆ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ಅಂದರೆ ಅದು ಬಿಡಿಸಿದೀವಿ ಅಂತ ಸುಮ್ಮನೆ ಬಿಟ್ಟು ಬಿಡೋಕ್ಕಿಂತನೂ ಸನ್ನಿಧಾನಕ್ಕೆ ಹೋಗಿ ಒಂದು ಪ್ರಸಾದ ಆಗಲಿ ಒಂದು ದಾರ ಆಗಲಿ ತಂದರೆ ಒಳ್ಳೆಯದು ಅಂದರು.
ಹ್ಞೂ ಹ್ಞೂ
ಹೋಗಿಲ್ಲ, ಇನ್ನು ಹೋಗಬೇಕು, ಅವಾಗ ಇನ್ನೊಂದ್ಸಲ ಹೋಗ್ಬೇಕು ಅಂತಿದ್ದೀವಿ.
ಹಾಂ ಹಾಂ, ಓಕೆ. ಈಗ ಒಟ್ಟು ಎಲ್ಲ ಚೆನ್ನಾಗಿದ್ದೀರಾ ಈಗ? ಆ ವೀರಭದ್ರೇಶ್ವರ ಸ್ವಾಮಿನ ಅಲ್ಲಿಂದ ಏನಾದ್ರು ಕಟ್ಲೆ ಏನಾದರೂ ಕಾಯಿ ತಂದ್ರ?
ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀವಿ. ನಮಗೆ ಅಲ್ಲಿ ಈ ಮನೆಗೆ ಬಂದಾಗ ಫಸ್ಟ್ ಅವ್ರ ಮನೆಯಲ್ಲಿ ದಿಗ್ಬಂಧನ ಮಾಡ್ಕೊಂಡು ಮನೆಗೆ ಬಂದು ದಿಗ್ಬಂಧನ ಮಾಡ್ಕೊಂಡು ಹೋಗಿ ನಮ್ಮನ್ನು ದೇವಸ್ಥಾನಕ್ಕೆ ಕರೆಸಿರೋದು.
ಹ್ಞೂ
ಮನೇಲಿ ಇದ್ದಿದ್ದನ್ನು ಫಸ್ಟ್ ಹೊರಗೆ ತೆಗೆದಾಕಿ ಆಮೇಲೆ ಅಲ್ಲಿ ದೇ ಸನ್ನಿಧಾನದಲ್ಲಿ ನಮ್ಮ ಮೈ ಮೇಲೆ ಇರೋದು ತೆಗ್ದಿರೋದು.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಕೆಟ್ಟ ಗಾಳಿಗಳೆಲ್ಲ ಕೆಲವೆಲ್ಲ ಇತ್ತಲ್ಲ, ಅಲ್ಲಿಂದ ಒಂದು ವೀರಭದ್ರ ಸ್ವಾಮಿದು ಇಲ್ಲಿ ಮನೆಗೆ ಬಂದಾಗ ಒಂದು ಕಟ್ಲೆಕಾಯಿ ಮಾಡಿದ್ದಾರೆ ಮನೆಯಲ್ಲಿ.
ಹ್ಞೂ ಹ್ಞೂ
ಮತ್ತು ನಾಲ್ಕು ಮನೆ ಸುತ್ತನೂ ಅವರು ಕಾಯಿಗೆ ತುಂಬಿಸಿ ದಿಗ್ಬಂಧನ ಮಾಡಿದ್ರು, ಯಾವ ಕೆಟ್ಟ ಗಾಳಿ ನಮ್ಮ ಮನೆ ಒಳಗೆ ಬರಬಾರ್ದು ಅಂತ ಅದನ್ನು ಮಾಡಿದ್ರು. ಅದು ಮಾಡಿದ ಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿರೋದು.
ಹ್ಞೂ
ಅಲ್ಲಿಂದ ಮತ್ತೆ ಬರೋತ್ತಿಗೆ ದಾರ ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಯಾವಾಗಾರು ಒಂದ್ಸರಿ ಬರ್ತಾ ಹೋಗ್ತಾ ಇರಿ ಅಂದರು.
ಹ್ಞೂ.
ಈಗ ನಾವು ನಂಬಿದ್ದೀವಿ, ಇನ್ನು ಬರ್ತಾ ಹೋಗಿ ಹೋಗಬೇಕು, ಹೋಗೋಕ್ಕೆಲ್ಲ ಹೋಗ್ತಾ ಬರ್ತಾ ಇರ್ತೀವಿ.
ಹ್ಞೂ ಹ್ಞೂ ಅದು ಹದಿನೈದು ದಿವ್ಸಕ್ಕೆ ಒಂದ್ಸರಿ ಅಂತಲ್ಲ ಅಲ್ಲಿ ಪೂಜೆ?
ಹದಿನೈದು ದಿವ್ಸಕ್ಕೆ ಒಂದ್ಸಲ ನಮಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಹೋಗ್ಬೋದು. ಒಂದ್ಸಲ ಬಿಡಿಸಿದ್ಮೇಲೆ ಅವ್ರ ಹತ್ರ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ಇಂಥ ದಿನ ಬನ್ನಿ ಅಂತಾರೆ, ಅವತ್ತು ಹೋಗಿ ಪೂಜೆ ಮಾಡಿಸ್ಕೊಂಬ.
ಹ್ಞೂ, ಅವ್ರ ಹತ್ರ ಹೇಳ್ಬಿಟ್ಟು ಪರ್ಮಿ ಇದು ಹಾಂ ಹೋದರೆ ಆಯಿತು. ನಿಮಗೆ ಇಲ್ಲೇ ಹತ್ರ ಇರೋದ್ರಿಂದ ಪರವಾಗಿಲ್ಲ,
ಒಂದ್ಸಲ ಬಿಡಿಸಿದ್ದು ಒಂದ್ಸಲ ಬಿಡಿಸಿದ್ದನ್ನು ಮತ್ತೆ ಪದೇ ಪದೇ ಏನು ಬಿಡಿಸೋದಿಲ್ಲ, ಒಂದೇ ಸಲ ಬಿಡಿಸೋದು.
ಬಿಡಿಸಲ್ಲ.
ಮತ್ತು ತುಂಬ ಜನ ತುಂಬ ಜನಕ್ಕೆ ಬಿಡಿಸಿದಾರಂತೆ.
ತುಂಬ ಜನ ಬಂದು ಅಲ್ಲಿ ಅನುಕೂಲ ಆಗಿದ್ದಾರೆ. ಹಾಂ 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 ಮೈನ್ ದೆವ್ವ ಪ್ರೇತದ್ದೇ ಜಾಸ್ತಿ ಬರೋದು ಅನ್ಸುತ್ತಲ್ಲ ಅಲ್ಲಿ?
ಪ್ರೇತದ್ದೇ ಜಾಸ್ತಿ ಬರೋದು ನಮಗೆ.
ಇಲ್ಲಿ ಮಾಟ ಮಂತ್ರ ಹಂಗೇನಾದ್ರು ಮಾಡಿಸಿದ್ರು ಅನ್ಸುತ್ತಾ?
ಮಾಟ ಮಂತ್ರದ್ದು ಇದೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಅವ ಅಲ್ಲಿ ನಾವು ಹೋದಾಗ ಒಬ್ರಿಗೆ ಹೇಳಿದ್ರು ನಮಗೆ ಮಾಟ ಮಂತ್ರದ್ದಿದೆ ಅಂತ, ಅವರಿಗೂ ಎಲ್ಲ ಪೂಜೆ ಎಲ್ಲ ಮಾಡಿಕೊಟ್ರು.
ಹಾಂ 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 ಹಾಂ
ಅದು ಅವರು ಮನೇಲಿ ಹೋಗಿ ತಿನ್ನಬೇಡಿ ಅಂತೆಲ್ಲ ಹೇಳ್ತಾಯಿದ್ರು. ನಮಗೆ ಮಾತ್ರ ಪ್ರೇತದ್ದೇ ಇದ್ದಿದ್ದು.
ಹಾಂ ಹಾಂ
ನನ್ನ ತಾಯಿ ಮಗಳಿಗೆ ಇಬ್ಬರಿಗೂ ಪ್ರೇತದ್ದೇ ಇದು, ಪ್ರೇತನೇ ಬಿಡಿಸಿದ್ದು ನಮಗೆ.
ಹಾಂ ಹಾಂ
ಈಗ ಮನೇಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಮುಂಚೆ ಎಲ್ಲ ಆದರೆ ಹೆದರಿಕೆ ಆಗೋದು, ಈಗ ಏನು.
ಹಾಂ ಈಗ.